ಸೌಭಾಗ್ಯ,
ಅಣ್ಣ, ಹೇಗ್ ಬಂದ್ಯಾ? ಚೆನ್ನಾಗಿದ್ಯಾ ಅಣ್ಣ?
ಏನ್ ಚಂದ ನಮ್ಮ ಪ್ರಪಂಚವನ್ನು ಸರಿಯಾಗಿ ಕಣ್ಣು ಬಿಟ್ಟು ನೋಡದೆ ಇವರನ್ನ ನಂಬಿ ನಾನು ಮೋಸ ಹೋದ್ನಮ್ಮ. ನಾನೀಗ ಅರಮನೆಯಲ್ಲಿರೋ ಅನಾಥ, ಬಂಗಲೆಯಲ್ಲಿ ವಾಸ ಮಾಡೋ ಬಿಕಾರಿ, ಸುಂದರವಾದ ಹೆಂಡತಿ ಪಕ್ಕದಲ್ಲಿದ್ದರೂ ಸಂಸಾರಿಯಾಗದ ಸನ್ಯಾಸಿ ಕಣಮ್ಮ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಎಂಬಂತೆ ಇವರನ್ನ ನಂಬಿ ನಾವು ಮೋಸ ಹೋದ್ಮಮ್ಮ.
ದೇವು, ಮನಸ್ಸಿನಲ್ಲಿ ಇಷ್ಟೊಂದು ವೇದನೆ ಇಟ್ಕೊಂಡು ಯಾಕೆ ಒಬ್ಬನೇ ಹೇಳ್ತಾ ಇದ್ದೀಯ? ಏನೋ ಅಂತ ಹೇಳಪ್ಪ.
ಬಾಳೆ ಗಿಡಕ್ಕೆ ಒಂದೇ ಗುಣ, ಬಾಳುವವನಿಗೆ ಒಂದೇ ದಾರಿ. ಬಾವ, ನಿಮ್ಮ ತಂಗಿ ಹೆಸರಿಗೆ ಮಾತ್ರ ಮಾಲಿನಿ, ಒಳಗಡೆ ವಿಷದ ನಾಗಿಣಿಯಾಗಿ ದ್ವೇಷದ ಜ್ವಾಲೆಯಲ್ಲಿ ಕುಣಿತಾ ಇದ್ದಾಳೆ ಬಾವ. ಕಾಮದ ಅರಗಿಣಿಯಾಗಿ ತಾಳಿ ಕಟ್ಟಿದ ನನಗೆ ಮೋಸ ಮಾಡಿ ಆ ಅಮರ್ನ ತೋಟಕ್ಕೆಯಲ್ಲಿ ಆರಿ ಹೋಗಲು ಪ್ರಯತ್ನ ಪಡ್ತಾ ಇದ್ದಾಳೆ. ಅವಳನ್ನ ಎದುರಿಸೋ ಶಕ್ತಿ ನನ್ಗಿಲ್ಲ. ಯಾಕಂದ್ರೆ ಸಮಸ್ತ ಆಸ್ತಿಗಳೆಲ್ಲ ಅವಳ ಹೆಸರಿಗೆ ಬರ್ದಿದ್ದೀರ ಬಾವ ನೀವು.
ಅಂದರೆ ಆಸ್ತಿ ಮನೆ ಎಲ್ಲ ಅವಳ ಹೆಸರಿಗಿದೆ ಅಂತ ಅವಳ ಆಡಾಟಕ್ಕೆ ತಾಳಾಗ್ತಿದ್ದೀರೋ?
ಅಂತ ಇಕ್ಕಡಿಗೆ ಸಿಲುಕಿಸಿದೀರ ಬಾವ ನೀವು ನಮ್ಮನ್ನ. ಹೆಸರಿಗೆ ಮಾತ್ರ ನಾನು ಮಾನವಂತರ ಅಳಿಯ. ವಿಚಾರ ಹೊರಬಿದ್ದರೆ ಅಪವಾದ, ನಿಂದನೆ. ಅದಕ್ಕೆ ಏನೇ ನಡೆದರು ಕಂಡರು ಕಾಣದ ಹಾಗೆ ಎಳೆಬರೆ ಕಾಯ್ತಾರ ಜೀವನ ನಡೆಸ್ತಾ ಇದ್ದೀನಿ. ಅದ್ ಸರಿ ಬಾವ, ನೀವಾದ್ರೂ ಚೆನ್ನಾಗಿದ್ದೀರಾ?
ಅಲ್ಲಪ್ಪ, ನೀನೇ ಬೆಂಕಿಯಲ್ಲಿ ಬೇಯ್ತಿರುವಾಗ ನೀರಿನಲ್ಲಿ ಮುಳುಗಿರುವನ್ನ ಚೆನ್ನಾಗಿದೆ ಅಂತ ಕೇಳ್ತೀಯ. ಸರಿ, ಇದಕ್ಕೆ ಒಂದಿನ ಮುಕ್ತಾಯ ಹುಡ್ಕೋಣ.
ಬಾವಾ, ಅವಳು ಯಾವುದೇ ಕಾರಣಕ್ಕೂ ನಮ್ ದಾರಿಗೆ ಬರೋದಿಲ್ಲ ಬಾವ, ಬರೋದಿಲ್ಲ. ಇದಕ್ಕೆ ಮುಕ್ತಾಯ ಅಂದ್ರೆ ಸಾವು. ನನ್ನ ಸಾವೇ ಇದಕ್ಕೆ ಮುಕ್ತಾಯ ಬಾವ, ನನ್ನ ಸಾವೇ ಮುಕ್ತಾಯ.
ಯಾಕೋ ಯಾಕೋ ಅಣ್ಣ ಹೀಗೆಲ್ಲ ಮಾತಾಡ್ತೀಯ? ನೀನ್ ಸತ್ರೆ ಈ ನಿನ್ ತಂಗಿ ಬದುಕ್ತಾಳೆ ಅನ್ಕೊಂಡಿದ್ಯಾ?
ದೇವು, ಗಂಡಸಾಗಿ ಹುಟ್ಟಿ ಸಾಯ ಮಾತನಾಡಬಾರದು. ನಿನ್ನ ಪಾಲಿಗೆ ನಾನು ಸತ್ತು ಹೋಗಿಲ್ಲ. ನೀನು ಆರು ವರ್ಷಗಳಿಂದ ಪಡುವ ವೇದನೆ ನನಗೆ ಗೊತ್ತು. ನೋಡಿದೆವು, ಏನೇ ಅಂತ್ಯ ಆದ್ರೂ ಅದಕ್ಕೆ ಕೊನೆ ಇದ್ದೇ ಇರುತ್ತೆ. ಕೆಟ್ಟದಕ್ಕೆಲ್ಲ ಒಂದು ಒಳ್ಳೆ ಟೈಮು ಬಂದೇ ಬರುತ್ತೆ.
ಹಣೆ ಬರಕ್ಕೆ ಹೊಣೆಯಾರು ಎಂಬಂತೆ ಇದಕ್ಕೆ ನಾನು ಅನುಭವಿಸ್ತಾ ಪ್ರತಿಫಲ. ಅತಿ ಆಸೆ ದುಃಖಕ್ಕೆ ಕಾರಣ ಎಂಬುದನ್ನ ನಾನು ಮರ್ತ್ಬಿಟ್ಟೆ. ನೀವಾದ್ರೂ ಚೆನ್ನಾಗಿದ್ದೀರಾ ಬಾವಾ?
ನೀವಾದ್ರೂ ಚೆನ್ನಾಗಿರ್ಲಿ ಅಂತ ನಾನು ನೀರನ್ನ ಕಟ್ಕೊಂಡು ಇಲ್ಲಿಗೆ ಬಂದೆ. ನಡೀರಿ, ಊಟ ಮಾಡೋಣ.
ಊಟ ಮಾಡು ಬಾವಾ. ನನಗೆ ಹಸಿವಿಲ್ಲ, ಈಗ ತಾನೇ ಊಟ ಮಾಡ್ಕೊಂಡು ಬಂದಿದ್ದೀನಿ.
ಅಣ್ಣ ಯಾಕೋ ಹೀಗೆ ಹೇಳ್ತೀಯ? ಅಪರೂಪಕ್ಕೆ ಬಂದಿದ್ಯಾ? ತಂಗಿ ಕೈ ಅಡ್ಗೆ ಊಟ ಮಾಡಿ ಎಷ್ಟು ದಿನ ಆಗಿದೆ. ಬಾ, ಸ್ವಲ್ಪ ಊಟ ಮಾಡ್ಕೊಂಡು ಹೋಗುವಂತೆ.
ಸೌಭಾಗ್ಯ, ಇನ್ನೊಂದ್ಸಾರಿ ಬಂದಾಗ ಹೊಟ್ಟೆ ತುಂಬ ಊಟ ಮಾಡ್ಕೊತೀನಿ. ಸೌಭಾಗ್ಯ, ಮನ್ಸು ತುಂಬ ನೋವನ್ನೇ ತುಂಬಿಕೊಂಡಿರೋ ನನಗೆ ಹಸಿವಿಲ್ಲ ಆಗತ್ತಮ್ಮ. ಬಾವಾ, ಸಂಜೆ ಬಂದು ನಿಮ್ ತಂಗಿಗೆ ಅದೇನ್ ಬುದ್ಧಿ ಹೇಳ್ತೀರೋ ಹೇಳಿ. ಕಲ್ಪನಾ ಬಾಮ, ತಗೊಮ್ಮ. ಬಾವಾ, ಸೌಭಾಗ್ಯ, ನಾನೇನು ಬರ್ತೀನಿ ಕಣಮ್ಮ, ಬರ್ತೀನಿ.
ಅಣ್ಣ, ಅಯ್ಯೋ ದೇವ್ರೆ, ನಾನು ನಮ್ಮಣ್ಣ ಯಾರಿಗೆ ಏನ್ ಅನ್ಯಾಯ ಮಾಡಿದೀವಪ್ಪ? ಇಲ್ಲಿ ನನ್ನ ಸಂಸಾರನೂ ಚೆನ್ನಾಗಿಲ್ಲ, ಅಲ್ಲಿ ನಮ್ಮ ಅಣ್ಣನ ಸಂಸಾರನೂ ಚೆನ್ನಾಗಿಲ್ಲ. ಈ ರೀತಿ ನಮ್ಮನ್ನ ನರಳಿಸೋದಕ್ಕಿಂತ ನೀನ್ ಪಾದಕ್ಕೆ ಕರ್ಕೊಂಡ್ಬಿಡು ತಂದೆ. ನಾವ್ ಈ ಭೂಮಿ ಮೇಲೆ ಬದುಕಿದ್ದು ಏನ್ ತಾನೇ ಸಾಧಿಸೋದಿದೆ?
ಸೌಭಾಗ್ಯ, ಅಳ್ಬೇಡ. ಇದಕ್ಕೊಂದು ಪರಿಹಾರ ಕಂಡುಹಿಡಿಯೋಣ. ಸರಿ, ನನಗೆ ಕೆಲಸಕ್ಕೆ ಹೊತ್ತಾಯ್ತು. ಕಲ್ಪಳನ್ನು ಸ್ಕೂಲ್ ವ್ಯಾನ ಬರುವತ್ತಾಯ್ತು, ಹೋಗ್ತೀನಮ್ಮ. ಬಾ ಕಲ್ಪನಾ.
ಇಲ್ಲ ದೊಡ್ಡ ಇಲ್ಲ ದೊಡ್ಡಪ್ಪ, ನಾನು ಸ್ಕೂಲಿಗೆ ಹೋಗಲ್ಲ.
ಯಾಕಮ್ಮ ಹೋಗಲ್ಲ ಅಂತೀಯ?
ಸ್ಕೂಲ್ ಫೀಸ್ ಕಟ್ಟಿಲ್ಲ ಅಂತ ಹೊರಗಡೆ ನಿಲ್ಲಿಸ್ತಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಹಾಸ್ಯ ಮಾಡಿ ನಗ್ತಾರೆ.
ಏನು ಸ್ಕೂಲ್ ಫೀಸ್ ಕಟ್ಟಿಲ್ವಾ? ಸೌಭಾಗ್ಯ, ಮೊನ್ನೆ ಫೀಸ್ ಕಟ್ಟಕ್ಕೆ ಅಂತ ಹಣವನ್ನು ಕೊಟ್ಟೆ, ಏನ್ ಮಾಡಿದೆ? ಓ, ಮನೆ ಖರ್ಚು ಬಳಸ್ಕೊಂಡೆ. ನಾನು ಕೇಳಿದ್ರೆ ಕೊಡ್ತಾ ಇದ್ನಲ್ಲಮ್ಮ. ಕಲ್ಪನೆ ಕೇಳಿದೆ, ಅವಳ ಹಾಡ ಮಾತಿಗೆ ನನ್ನ ಕರಳು ಚುರುಕಂತ ಆಯ್ತು.
ಮಾವ, ಫೀಸ್ ಕಟ್ಟಬೇಕು ಅಂತಾನೆ ಸ್ಕೂಲ್ ಹತ್ರ ಹೋಗ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ತಮ್ಮ ಬಂದು ನಾನೇ ಫೀಸ್ ಕಟ್ತೀನಿ ಅಂತ ಈಸ್ಕೊಂಡು ಹೋದ್ರು ಮಾವ.
ಅವನು ಕೇಳ್ದ, ನೀನ್ ಕೊಟ್ಟೆ, ಸರಿ ಹೋಯ್ತು. ನಾಯಿ ಬಾಲ ಡೊಂಕು ಅಂತ ನಿನಗೆ ಗೊತ್ತು ಅವನಿಗೆ. ನೀನ್ ಯಾಕಮ್ಮ ಅವನ ಹತ್ರ ಕೊಟ್ಟೆ?
ಗೊತ್ತು ಮಾವ, ನಾಯಿ ಬಲ ಯಾವತ್ತಿದ್ರು ಡೊಂಕೋತದೆ. ಇವತ್ತೆಲ್ಲ ನಾಳೆ ನನ್ನ ಗಂಡ ಬದಲಾಗ್ತಾರೆ, ನನ್ನ ಸಂಸಾರನೂ ಚೆನ್ನಾಗಿರುತ್ತೆ ಅಂತ ಆಸೆಯಿಂದ ಕಾಯ್ತಾ ಇದ್ದೀನಿ ಮಾವ. ಮಾವ, ನನ್ನ ಜೀವನದಲ್ಲಿ ನನಗೆ ಎಷ್ಟೇ ಕಷ್ಟ ಬರಲಿ, ಆದ್ರೆ ಅದು ನಾನು ಸಹಿಸ್ಕೋತೀನಿ.
ಅಳ್ಬೇಡಮ್ಮ, ಅಳ್ಬೇಡಮ್ಮ,
ಆದ್ರೆ ನನ್ನ ಮಗಳು ಹೊಟ್ಟೆ ತುಂಬ ಊಟ ಮಾಡ್ತಾ ಬಣ್ಣ ಬಣ್ಣದ ಬಟ್ಟೆ ಹಾಕೊಂಡು ಸುಖ ಸುಪ್ಪತ್ತಿಗೆಲ್ಲಿ ಬೆಳಿಬೇಕಾದವಳು ಈ ರೀತಿ ಇರೋದ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಮಾವ.
ಅಳ್ಬೇಡಮ್ಮ. ನಾವು ಮಾಡಿದ ಪಾಪ, ಯಾರು ಮಾಡಿದ ಶಾಪನೋ ಈ ತರ ಆಡಿಸ್ತಾ ಇದೆ. ಇರಲಿ, ಬಾ ಕಲ್ಪನಾ. ಆದ್ರೆ ಇವತ್ತು ಕಲ್ಪನಾ ಜೊತೆಲೇ ಕಾಲ ಕಲಿಯುವಂತಾಯ್ತು. ಸರಿ, ನಾನೇ ಫೀಸ್ ಕಟ್ಟಿ ಸ್ಕೂಲ್ಗೆ ಬಿಟ್ಟು ಬರ್ತೇನೆ. ಮನೆ ಯಾವುದೇ ಕಾರಣಕ್ಕೂ ನಿನ್ನ ಗಂಡನ ಕೈಗೆ ಹಣ ಸಿಕ್ಕದಂಗೆ ನೋಡ್ಕೋ. ನಾನು ಮನೆ ಖರ್ಚಿಗೆ ಇಟ್ಕೊಮ್ಮ. ಬಾ ಮಗಳೇ.
ಮಾವ, ನೀವು ಮನುಷ್ಯರಲ್ಲ ಮಾವ, ನಮ್ಮ ಪಾಲಿನ ದೇವ್ರು ಮಾವ.
ಬಿಡಮ್ಮ, ಯಾಕಮ್ಮ ಕಾಲ್ ಕಟ್ಟಿ? ಸೌಭಾಗ್ಯ, ಏನ್ ಮಾಡ್ತಾ ಇದೀಯಾ? ನಾನು ದೇವರಲ್ಲಮ್ಮ, ನಿನ್ನ ದೇವರು ಆ ಗುಡಿಯಲ್ಲಿ ಕುಂತಿದ್ದಾನೆ.
ಇಲ್ಲ ಮಾವ, ನಾನ್ ದೇವರು ಗುಡಿಲಿಲ್ಲ, ನೀವೇ ನನ್ನ ಪಾಲಿನ ದೇವರು ಮಾವ. ಮಾವ, ನಮ್ಮನ್ನ ನಮ್ಮ ಸಂಸಾರ ನೋಡಿದ್ರೆ ನಿಮ್ಗೇನು ಅನ್ಸೋದೇ ಇಲ್ವಾ? ಇವ್ರ ಸಾವಾಸನೆ ಬೇಡ, ಎಲ್ಲಾದ್ರೂ ಹೋಗಿ ನನ್ನ ಜೀವನ ನಾನು ಮಾಡ್ಬೇಕು ಅನ್ನೋ ನಿಮ್ ಜೀವನದ ಕಲ್ಪನೆ ಮಾವ.
ಯಾವುದಮ್ಮ ಜೀವನ? ನನ್ನೊಬ್ಬನ ತಿಂದು ಉಂಡು ಬೆಳೆದ ಗಟ್ಟಿ ಮುಟ್ಟಾದರೆ ಅದು ಜೀವನವಲ್ಲ. ಒಳ್ಳೆಯದು ಕೆಟ್ಟದು ಈಗ ನಡೆಸ್ತಾ ಇದೀವಲ್ಲ, ಇದು ಜೀವನ. ನಿನ್ನ ಗಂಡ ಕುಡಿತ ಜೂಜು ಇದನ್ನೆಲ್ಲ ಆಡದೆ ಸುಮ್ಮನೆ ಇದ್ರೆ ನಿನ್ನ ಆನಂದ, ನಿನ್ನ ಸಂಸಾರ ಆನಂದ ಸಾಗರ. ರಾತ್ರಿ ಹೋದ ಗಂಡ ನಿನ್ನ ಗಂಡ ಇನ್ನೂ ಬರಲಿಲ್ಲ. ದೃಷ್ಟಿ ಕೆಟ್ಟಿದ್ರು ಅವನಿಗೆ ಆ ದುಷ್ಟರ ಸವಾಸ ಬಿಡ್ಲಿಲ್ಲ. ಬಾ ಮಗಳೇ ಕಲ್ಪನಾ.
ದೇವ್ರೆ, ನನಗೇನೇ ಆಯಸ್ಸನ್ನು ಆರೋಗ್ಯ ಅಂತ ಇದ್ರು ಅದನ್ನ ನಮ್ ರಾಜಿ ಮಾವಂಗೆ ಕೊಟ್ಬಿಡಪ್ಪ. ನಮ್ಮಂತವ್ರು ಬದುಕಿರೋದಕ್ಕಿಂತ ಇಂಥ ಪುಣ್ಯಾತ್ಮರು ಬದುಕಿದ್ರೆ ನಾಲ್ಕು ಸಂಸಾರನಾದ್ರೂ ನೆಮ್ಮದಿ ಆಗಿರುತ್ತೆ.
ಮಲಗೆ ನನ್ನ ಮಲಗೆ ಮಲ್ಕೊಳ್ಳಿ. ಸೌಭಾಗ್ಯ, ಸೌಭಾಗ್ಯ,
ಓ ನೀನಾ? ನೀನ್ ಯಾಕೆ ಬಂದೆ ಅಲ್ಲಿಗೆ?
ತುಂಬಾ ದಿನಗಳ ಹಿಂದೆ ನಾನು ಕಣ್ಣಿಟ್ಟ ಜಿಂಕೆ ನನ್ನ ಕಣ್ಣಿಗೆ ಮಂಕು ಬೂದಿಯನ್ನೆರಚಿ ಮಾಯವಾಗಿ ಹೋಗಿತ್ತು. ಈಗ ಅದನ್ನು ಬೇಟೆಯಾಡಲು ಬಂದೆ.
ಏಯ್ ನೋಡು, ಅರ್ಥ ಇಲ್ಲದೆ ಇರೋ ವ್ಯರ್ಥ ಮಾತುಗಳನ್ನ ಆಡ್ಕೊಂಡು ಕಾಲ ಕಳಿಬೇಡ, ಹೊರಟೋಗಿಲ್ಲಿಂದ.
ಅರ್ಥ ಸೌಭಾಗ್ಯ, ನನ್ನ ಮಾತನ ನನ್ನ ಮಾತನ್ನು ಅನರ್ಥ ಮಾಡಿಕೊಂಡು ನಿನ್ ಜೀವನನ ಹಾಳು ಮಾಡ್ಕೋಬೇಡ. ನಿನ್ನ ಗಂಡನಿಗೆ ಚೆನ್ನಾಗಿ ಕುಡಿಸಿ ತಂದು ಮಲಗಿಸಿದ್ದೇನೆ. ಈಗ ಈ ಬೇಟೆಗಾರ ಇದೇ ಸರಿಯಾದ ಸಮಯವೆಂದು ನಿನ್ನನ್ನು ಬೇಟೆಯಾಡಲು ಬಂದೆ.
ಏಯ್ ನೋಡು, ನಾನ್ ನಾಣೆ ಮೇಲೆ ಡೇಂಜರ್ ಅನ್ನೋ ಕೆಂಪು ತಿಲಕ ಎದ್ದು ಕಾಣ್ತಿದೆ, ಅದು ನೋಡು. ಮುತ್ತೈದೆ ಮಾಂಗಲ್ಯ ಪಡ್ಕೊಂಡಿರೋ ಈ ಸೌಭಾಗ್ಯ ಇದ್ರು ಗಂಡನ್ ಸ್ವತ್ತಾಗೆ ಇರ್ತಾಳೆ, ಸತ್ರು ಗಂಡನ್ ಸ್ವತ್ತಾಗೆ ಸಾಯ್ತಾಳೆ. ನಿನ್ನಂತ ದುಷ್ಟರು ಪಾಲಿಗೆ ಯಾವತ್ತಿದ್ರು ಇವಳು ದುರ್ಗಿ ಆಗಿರ್ತಾಳೆ ಕಣೋ, ಎಚ್ಚರ ಇರ್ಲಿ.
ಎಚ್ಚರ ಹೇಳುವ ಎಣ್ಣೆ, ಅಚ್ಚುಕಟ್ಟಾಗಿ ಬೆಳೆದಿರುವ ಈ ನಿನ್ನ ರೂಪ ಈ ಕೆಚ್ಚಲಿಗೆ ವೀರನಿಗೆ ಬೇಗ ಸರಿಸಾಟಿಯಾಗು. ಸಭಾ ಸೌಭಾಗ್ಯ.
ಏಯ್!
ನೀನೆಂತ ಬಚ್ಚಲ್ನ ಕಚ್ ಕೊಚ್ಚೆ ಹುಳು ಅಂತ ನನಗೆ ಚೆನ್ನಾಗ್ ಗೊತ್ತಿದೆ ಕಣೋ. ನೋಡು, ನಿನ್ನ ಕಚ್ಚೆನ ಭದ್ರವಾಗಿ ಇಟ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ರಕ್ತಾಕ್ಷ ರಕ್ತಾಕ್ಷರನ್ನು ಕೊಂದ ರಕ್ತಾಕ್ಷಿ ತರ ನಿನ್ನ ರಕ್ತನ ಹೀರ್ಬಿಡ್ತೀನಿ.
ಪರವಾಗಿಲ್ಲ ಆಗ್ಲಿ, ನಿನ್ನ ಮೌನದ ಗಿಳಿ ಅನ್ಕೊಂಡಿದ್ದೆ. ಮಾತಿಗೆ ಮಾತನ್ನ ಬೆಳೆಸ್ತಾ ನಿಂತ್ರೆ ಇದು ಸರಿಯಾದ ಸಮಯವಲ್ಲ. ಸೌಭಾಗ್ಯ, ಅವಸರಕ್ಕೆ ಆಗುತ್ತೆ ಅಪಘಾತ, ಅವಾಂತರಕ್ಕೆ ಆಗುತ್ತೆ ನಮ್ಮಿಬ್ಬರ ಮಿಲನ. ಕಮಾನ್ ಸೌಭಾಗ್ಯ, ಕಮಾನ್. ನೀವು ಹೀಗೆ ಮಾತನಾಡಿದರೆ ನಿಮ್ಮ ಗಲ್ಲದ ಮೇಲೆ ಕಚ್ಚಿ ಮೂಡಿಸಬೇಕಾಗುತ್ತೆ ಮಾದೇಶ್ ಎಂಬ ಮೂರು ಅಕ್ಷರವನ್ನು.
ನೀನು ನನ್ನ ಗಲ್ಲವನ್ನು ಕಚ್ಚಿ ಮಾದೇಶ ಅಂತ ಮೂರಕ್ಷರ ಮೂಡ್ಸೋ ಮೊದಲು ಸೌಭಾಗ್ಯ ಅನ್ನೋ ಮೂರಕ್ಷರನ ನಿನ್ನ ಹಣೆ ಮೇಲೆ ನನ್ನ ಚಪ್ಪಳಿನ ಮೂಡಿಸ್ಬೇಕಾಗುತ್ತೆ. ಹುಷಾರ್.
ಹಾಕ್ಬೇರಿ ಮಾತಾಡ್ತಿದ್ಯಾ ಸೌಭಾಗ್ಯ? ನಿನ್ನ ರೆಕ್ಕೆ ಪುಕ್ಕ ಕತ್ತರಿಸಿ ಆದಷ್ಟು ಬೇಗ ನಿನ್ನನ್ನ ಸಂಹಾರ ಮಾಡಬೇಕು. ಕಮಾ ಸೌಭಾಗ್ಯ, ಕಮಾ. ಇವತ್ತು ಹೇಳಲ್ಲ ಬಿಡು, ಯಾಕೆ ಅಂದ್ರೆ ನಿನ್ನ ಗಂಡನಿಗೆ ರಮ್ಮು ಜಿನ್ನು ವಿಕ್ಸಿ ಎಲ್ಲ ಮಿಕ್ಸ್ ಮಾಡಿ ಕುಡಿಸಿದ್ದೇನೆ. ನಿನ್ನ ಗಂಡ ಎಚ್ಚರಗೊಳ್ಳುವಷ್ಟರಲ್ಲಿ ಬೇಗ ನಿನ್ನ ಮೈಯನ್ನ ಅರ್ಪಿಸು.
ನಿನ್ನ ನಿಯತ್ತಿನ ನಾನು ಹೇಳ್ಕೊಂಡಿದ್ದಲ್ಲ, ನಿಮ್ಮನ್ನ ನಂಬಿದ್ದಕ್ಕೆ ನನ್ನ ಹಣ, ಆಸ್ತಿ, ಒಡವೆ ಎಲ್ಲನೂ ಕಾಪಾಡ್ದೆ. ಈಗ ನನ್ನ ಹೆಂಡತಿ ನನ್ನ ಸರ್ವಸ್ವ, ನನ್ನ ಹೆಂಡತಿ ಮೇಲೆ ಅತ್ಯಾಚಾರ.
ನಂದನ್, ಇದರಲ್ಲಿ ನಂದೇನು ತಪ್ಪಿಲ್ಲ. ನಿನ್ನ ಹೆಂಡತಿಗೆ ನಾನು ಬೇಕಂತೆ
ಏಯ್! ನಿನ್ನ ನಾಲ್ಗೆನ ಇಲ್ಲ ರಕ್ತಾನ? ಇವಳ ಬಗ್ಗೆ ನಿನ್ಗೇನು ಗೊತ್ತು? ಇವಳ ನನ್ನ ದೇವತೆ. ನನಗೆ ಚೆನ್ನಾಗಿ ಕುಡಿಸಿ ತಂದು ಮಲಗಿಸಿ ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಲು ಬಂದಿದ್ದೇನೆ ಪಾಪಿನೇ.